ದಿನಾಂಕ 26-12-2025ರಂದು bailhongal ತಾಲೂಕಿನ ನೇಸರಗಿ ಗ್ರಾಮದಲ್ಲಿ ಶ್ರೀ ayyappa ಸ್ವಾಮಿ ಮಾಲಾಧಾರಿಗಳಿಂದ ಮಹಾಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ಮಹಾಪೂಜೆಯಲ್ಲಿ ಎನ್ನಿ ಸೇವೆ ಹಾಗೂ ayyappa ಸ್ವಾಮಿಯ ವಿಶೇಷ ಅಲಂಕಾರ ಭಕ್ತಾದಿಗಳ ಗಮನ ಸೆಳೆಯಿತು. ಪರ ಊರಿನಿಂದ ಬಂದ ಮಹಾಸ್ವಾಮಿಗಳಿಂದ ಭಜನಾ ಸೇವೆ ನೆರವೇರಿತು ಹಾಗೂ ಗುರುಸ್ವಾಮಿಗಳಿಂದ ಶ್ರೀ ayyappa ಸ್ವಾಮಿಯ ಪೂಜೆ ನೆರವೇರಿತು.
ಆಭರಣ ಬಂತು, ಆಭರಣ ಬಂತು, ಪಂದಳ ರಾಜನ ಅರಮನೆಯಿಂದ ಆಭರಣ ಬಂತು.
ಎರಿಮಲೆ ವಾಸನಿಗೆ, ಕರಿಮಲೆ ವಾಸನಿಗೆ, ಪಂದಳ ರಾಜನ ಅರಮನೆಯಿಂದ ಆಭರಣ ಬಂತು.
ಜೋ ಕಂದ ಜ್ಯೋತಿಯ ಕಂದ,
ಜೋ ಕಂದ,
ಜ್ಯೋತಿಯ ಕಂದ, ಜೋ ಕಂದ, ಜೋ ಕಂದ, ಜೋ ಕಂದ, ಜೋ ಕಂದ, ಜೋ ಕಂದ,
ಜೋ ಕಂದ ಜ್ಯೋತಿಯ ಕಂದ, ಜೋ ಕಂದ, ಜೋ ಕಂದ ಜ್ಯೋತಿಯ ಕಂದ, ಜೋ
ಜೋ ಕಂದ
ಜೋ ಕಂದ ಜ್ಯೋತಿಯ ಕಂದ ಮುದ್ದು ಮಣಿಕಂಠ, ಜೋ ಕಂದ ಜ್ಯೋತಿಯ ಕಂದ ಮುದ್ದು ಮಣಿಕಂಠ, ಜೋ ಕಂದ ಜ್ಯೋತಿಯ ಕಂದ ಮುದ್ದು ಮಣಿಕಂಠ,
ಜೋ.